ಭಾರತ ಮಾತೆಯ ಪುಣ್ಯಗರ್ಭದಲ್ಲಿ ಉದಿಸಿದ ಸರ್ವ ಸಂತ ಮಹಾತ್ಮರನ್ನ ಸ್ಮರಣೆ ಮಾಡಿಕೊಂಡು ಸತ್ಸನ್ನಿಧಾನದಲ್ಲಿ ಇವತ್ತು ಹನುಮಾನ್ ಮಾಲೆಯನ್ನ ಧಾರಣೆ ಮಾಡಿ ಬಜರಂಗಿಗಳಾಗಿ ವ್ರತದಲ್ಲಿ ನಿಯಮಾನುಸಾರವಾಗಿ ತತ್ಪರರಾಗಿರುವ, ತಲ್ಲೀನರಾಗಿರುವ ಎಲ್ಲ ಮಾಲಾಧಾರಿ ಬಜರಂಗಿಗಳೇ, ತಮಗೆಲ್ಲರಿಗೂ ಕೂಡ ಶುಭವನ್ನ ಕೋರ್ತಾ, ತಾವೆಲ್ಲರೂ ಕೂಡ ಇಚ್ಛಾನುಸಾರವಾಗಿ ಸ್ವ ಇಚ್ಛೆಯಿಂದ ಮಾಲಾಧಾರಣೆಯನ್ನ ಬಹಳಷ್ಟು ವರ್ಷಗಳಿಂದ ಧಾರಣೆ ಮಾಡಿಕೊಂಡು ಬರ್ತಾ ಇದ್ದೀರಿ. ಬಹುಶಃ ತಮಗೆಲ್ಲರಿಗೂ ಕೂಡ ಭಗವಂತ ಸಕಲ ಆಯುರ ಆರೋಗ್ಯ ಭಾಗ್ಯವನ್ನ ಕೊಡಬೇಕು ಅನ್ನುವಂತಹದ್ದನ್ನು ನಾನು ಪ್ರಾರಂಭದಲ್ಲೇ ಸೂಚನೆಯನ್ನು ಕೊಡ್ತಾ, ತಾವೆಲ್ಲರೂ ಕೂಡ ಮಾಲಾಧಾರಣೆಯನ್ನ ಮಾಡ್ತಾ ಇರೋದು ಬಹಳ ಸಂತೋಷ. ಎಲ್ಲರೂ ಸ್ವ ಇಚ್ಛೆಯಿಂದಲೇ ಮಾಲಾಧಾರಣೆ ಮಾಡ್ತಾ ಇದ್ದೀರೋ ಅಥವಾ ಅವರನ್ನು ನೋಡಿ ಇವರು, ಇವರನ್ನು ನೋಡಿ ಅವರು ಮಾಲಾಧಾರಣೆ ಮಾಡ್ತಾ ಇದ್ದೀರೋ? ತಾವೆಲ್ಲರೂ ಹೇಳಬೇಕು, ಸ್ವ ಇಚ್ಛೆಯಿಂದಲೇ ಮಾಲಾಧಾರಣೆಯನ್ನು ಮಾಡಬೇಕು. ಅವ್ರು ಹಾಕೋತಾರಂತ ಇವ್ರು ನೋಡೋದು, ಇವ್ರು ನೋಡಿ ಅವ್ರು ಮಾಡೋದು ಅಲ್ಲ. ಮಾಲಾಧಾರಣೆಯನ್ನ ಯಾಕೆ ಹಾಕಿಕೊಳ್ಬೇಕು? ಬಹುಶಃ ಹನುಮಂತನ ವ್ರತ ಇದು. ಯಾರೋ ಹನುಮಾನ್ ಮಾಲೆಯನ್ನ ಧಾರಣೆ ಮಾಡೋದು ಅಂತಂದ್ರೆ ಹನುಮಂತನ ವ್ರತವನ್ನ ಪರಿಪಾಲನೆ ಮಾಡೋದು. ಕೆಲವರಿಗೆ ಹನ್ನೊಂದು ದಿನ ಆಗುತ್ತೆ, ಇನ್ನು ಕೆಲವರು ಒಂಬತ್ತು ದಿನ, ಇನ್ನು ಕೆಲವರು ಏಳು ದಿನ, ಐದು ದಿನ, ಮೂರು ದಿನ, ಕೊನೆಗೆ ಎರಡು ಒಂದು ದಿನ ಆದರೂ ಕೂಡ ಹಾಕಿ ಬಜರಂಗಿಯ ಒಂದು ಕೃಪಾಶೀರ್ವಾದಕ್ಕೆ ನಾವೆಲ್ಲರೂ ಪಾತ್ರರಾಗಬೇಕು. ಹೌದಲ್ಲ? ಹನುಮಂತ ಚಿರಂಜೀವಿ ಅಂತ ಕರಿತೇವೆ. ಅತ್ಯಂತ ಬಲಶಾಲಿಯಾಗಿರತಕ್ಕಂತಹ ಹನುಮಂತ. ಇವತ್ತು ನಾವೆಲ್ಲರೂ ಕೂಡ ಯುವಕರಾಗಿರುವಂತವರು ಬಜರಂಗಿಗಳಾಗಬೇಕು. ಸದೃಢವಾಗಿರತಕ್ಕಂತಹ ದೇಹ, ಸದೃಢವಾಗಿರತಕ್ಕಂತಹ ಮನಸ್ಸು ಎಲ್ಲಿ ಇರ್ತದೋ ಅಲ್ಲಿ ಭಗವಂತನ ಅನುಗ್ರಹ ನಮಗಾಗುತ್ತದೆ. ಹನುಮಂತನನ್ನ ನಾವು ಪವನಸುತ ಅಂತ ಕರಿತೇವೆ. ಪವನಸುತ, ಗಾಳಿಯ ಪುತ್ರ, ಹೌದಲ್ಲ? ಹಾಗಾದ್ರೆ ಗಾಳಿ ಇಲ್ಲದೆ ಈ ಜಗತ್ತು ನಡೀತದೇನೋ? ಗಾಳಿ ಇಲ್ಲದೆ, ಗಾಳಿ ಅಂದ್ರೆ ಏನು? ಉಸಿರು. ಉಸಿರಿಲ್ಲದೆ ಬದುಕು ಇಲ್ಲವೇ ಇಲ್ಲ. ಈ ಭೂಮಿಗೆ ಬರಬೇಕಾದಾಗ ನಾವು ತಗೊಂಡು ಬಂದಿರೋದೇನು ಅಂದ್ರೆ ಉಸಿರನ್ನ ತಗೊಂಡು ಬಂದೇವೆ. ಉಸಿರಿನ ಜೊತೆಗೆ ಈ ಲೋಕಕ್ಕೆ ಬಂದ್ವಿ. ಯಾವಾಗ ಉಸಿರು ನಿಲ್ತದೋ ಅವಾಗ ಮತ್ತೆ ಈ ಲೋಕದಿಂದ ಹೊರಡುತ್ತೇವೆ ಅಷ್ಟೇ. ಹಾಗಾದ್ರೆ ಪ್ರಾರಂಭದಿಂದ ಉಸಿರು ಬಂದಾಗಿನಿಂದ ಹಿಡಿದು ಉಸಿರು ಹೋಗುವವರೆಗೆ ನಾವೆಲ್ಲರೂ ಕೂಡ ಯಾರು? ಪವನ ಪುತ್ರರು. ಬರೀ ಹನುಮಂತ ಒಬ್ಬನೇ ಅಲ್ಲ, ನಾವೆಲ್ಲರೂ ಕೂಡ ಪವನ ಪುತ್ರರೇ. ಶ್ವಾಸೋಚ್ಛ್ವಾಸವನ್ನ ಮಾಡ್ತಾ ಧ್ಯಾನಸ್ಥರಾಗಿ ಶ್ವಾಸದ ಕಡೆಗೆ ನಾವು ಗಮನವನ್ನ ಕೊಡಬೇಕು. ಶ್ವಾಸವನ್ನ ಗಮನ ಕೊಡ್ತಾ ಹೊರಟ್ರೆ ನಮ್ಮೊಳಗೊಂದು ಏನೋ ಅದ್ಭುತವಾಗಿರತಕ್ಕಂಥ ಶಕ್ತಿ ಪ್ರವೇಶವಾಗುತ್ತದೆ. ಹಾಗಾಗಿ ಈ ಮಾಲಾಧಾರಣೆಗೆ ಕೆಲವೊಂದಿಷ್ಟು ನಿಯಮಗಳಿದ್ದಾವೆ, ಕೆಲವೊಂದಿಷ್ಟು ರೀತಿ ನೀತಿಗಳಿದ್ದಾವೆ. ಅವುಗಳನ್ನ ಮನಸಾಪೂರ್ವಕವಾಗಿ ನಾವು ಪಾಲಿಸಬೇಕು. ನೋಡಿ, ಮಾಲಾಧಾರಣೆಯನ್ನ ಮಾಡಿದ ಮೇಲೆ ಪ್ರತಿನಿತ್ಯ ಹನುಮಾನ್ ಚಾಲಿಸವನ್ನ ಪಠಣ ಮಾಡಬೇಕು ಎರಡು ಹೊತ್ತು, ಮತ್ತು ಶ್ರೀರಾಮನಾಮ ಜಪವನ್ನ ನಿರಂತರವಾಗಿ, ಬರೇ ಒಂದು ಸಮಯ ಅಲ್ಲ, ಕುಂತಾಗ, ನಿಂತಾಗ, ನಡೆಯುವಾಗ, ಮಲ್ಕೊಂಡಾಗ, ಆ ಊಟ ಮಾಡುವಾಗ ಯಾವಾಗಲೂ ನಮ್ಮ ಬಾಯೊಳಗ ಶ್ರೀರಾಮ ಜೈ ರಾಮ ಜೈ ಜೈ ರಾಮ, ಶ್ರೀರಾಮ ಜೈ ರಾಮ ಜೈ ಜೈ ರಾಮ, ಈ ಮಹಾಮಂತ್ರ ನಮ್ಮೊಳಗ ನುಡು ನುಡಿಸ್ತಾ ಇರಬೇಕು, ನಾಲಿಗೆ ನುಡಿತಾ ಇರಬೇಕು. ಇದರಿಂದ ನಮ್ಮೊಳಗಿರತಕ್ಕಂತಹ ಏನೇ ದೋಷಗಳಿದ್ದು ಅಂತಂದ್ರೆ ದೋಷಗಳು ಮೊದಲು ದೂರ ಆಗ್ತವೆ. ಯಾವಾಗ ದೋಷ ದೂರ ಆಗ್ತಾವೋ ಅವಾಗ ನಮ್ಮ ಒಳಗಡೆಗೆ ದೈವೀಯ ಶಕ್ತಿ ಪ್ರವೇಶವಾಗ್ತದೆ. ಹೌದಲ್ಲ? ಈ ದೋಷ ಇದ್ದವರನ್ನ ರಾಕ್ಷಸರು ಅಂತ ಕರಿತೇವೆ ನಾವು, ಕೆಟ್ಟವರು, ದುಷ್ಟರು, ದುರುಳರು ಅಂತ ಕರೆಯೋದಿಲ್ವಾ? ಹಾಗಾಗಿ ನಾವೆಲ್ಲರೂ ಕೂಡ ಹನುಮಾನ್ ಮಾಲೆಯನ್ನ ಮನಸಃ ಪೂರ್ವಕವಾಗಿ ಪಾಲನೆ ಮಾಡೋಣ. ನಮ್ಮ ಒಳಗಡೆಗೆ ಇರುವಂತಹ ದೈವಶಕ್ತಿಯನ್ನ ನಾವು ಜಾಗೃತ ಮಾಡಿಕೊಳ್ಳೋಣ. ಇನ್ನೊಂದು ಮಾತು ಏನು ತಿಳಿಸೋದು ಅಂತಂದ್ರೆ, ಮಾಲೆ ಕೊರಳಲ್ಲಿ ಇರುವವರೆಗೆ ಯಾರೂ ಕೂಡ ಅಂಥದ್ದು ಇಂಥದ್ದು ಏನೂ ತಿನ್ಲಿಕ್ಕೆ ಹೋಗಬೇಡಿ. ಇರಲಿ, ಥ್ರೋಟ್ ಇನ್ಫೆಕ್ಷನ್ ಆಗ್ಯದ ನನಗೆ, ಒಟ್ಟು ಕೆಮ್ಮದ ಏನೋ. ನೀವೆಲ್ಲರೂ ಕೂಡ ಏನ್ ಮಾಡಬೇಕು ಅಂದ್ರೆ, ಗುಟ್ಕಾ ಆಗಲಿ, ಸರಾಯಿ ಆಗಲಿ, ದಾರು ಆಗಲಿ, ಮತ್ತೊಂದು ಮಗದೊಂದನ್ನ ಸೇವನೆ ಮಾಡಬಾರದು. ನಮ್ಮ ಜೀವನ ಪವಿತ್ರವಾಗಬೇಕು, ಹೌದಲ್ಲ? ಜೀವನ ಪವಿತ್ರವಾಗಬೇಕು ಅಂದ್ರೆ ಅಶುದ್ಧವಾಗಿರುವುದನ್ನ, ಅಪವಿತ್ರವಾಗಿರುವುದನ್ನ ನಾವು ಸ್ವೀಕರಿಸಲಿಕ್ಕೆ ಹೋಗಬಾರದು. ಎಷ್ಟು ನೀವು ನಿಮ್ಮನ್ನ ನೀವು ಪಾವಿತ್ರತೆಯಿಂದ ನೋಡಿಕೊಳ್ತೀರಿ, ಅಷ್ಟು ಬೇಗ ಭಗವಂತನ ಕೃಪೆ ನಮ್ಮ ಮೇಲೆ ಆಗುತ್ತದೆ.
ಹನುಮಾನ್ ಮಾಲೆಯನ್ನ ಹಾಕೊಂಡಿವಿ ಅಂತಂದ್ರ ಹನುಮಂತನ ಕೃಪಾ ಆಗಬೇಕೋ ಬೇಡ? ಆಗಬೇಕಲ್ಲ. ನಾವೇನ ಸಂಕಲ್ಪ ಮಾಡುತ್ತೇವೋ ಆ ಎಲ್ಲಾ ಸಂಕಲ್ಪಗಳು ಕೂಡ ಈಡೇರ್ತವೆ ಮಾಲೆಯನ್ನ ಧಾರಣೆ ಮಾಡುವುದರಿಂದ. Sound mind in a sound body ಅನ್ನುವ ಹಾಗೆ ಇವತ್ತೇನು ಮಾಲಾಧಾರಣೆ ಮಾಡಿದಿರಿ, ಮಾಲೆಯನ್ನ ತೆಗೆದು ಬಂದ ಮೇಲೆ ಮತ್ತೆ ದುಶ್ಚಟಗಳನ್ನ ಆರಂಭ ಮಾಡಬೇಡ್ರಿ. ಇದೊಂದು ಅವಕಾಶ. ಈ ವ್ರತವನ್ನ ಮಾಡುವುದರಿಂದ ಜೀವನದಲ್ಲಿ ನಮ್ಮ ಒಂದು ಭವಿಷ್ಯವನ್ನ, ನಮ್ಮ ಜೀವನವನ್ನ ರೂಪಿಸಿಕೊಳ್ಬೇಕಾಗ್ಲಿಕ್ಕೆ ಇರುವಂತ ಒಂದು ಅದ್ಭುತವಾದ ಸಾಧನ ಇದು. ಈ ಸಾಧನಕ್ಕೆ ಬಂದ ಮೇಲೆ ನಾವು ಶುದ್ಧವಾಗಿರಬೇಕು. ನಮ್ಮ ಮನಸ್ಸನ್ನ ಪವಿತ್ರವಾಗಿಟ್ಕೊಂಡ್ವಿ ಅಂತಂದ್ರೆ ನಮ್ಮನ್ನ ತಡೆಯುವಂತ ಶಕ್ತಿ ಯಾರಿಗೂ ಇಲ್ಲ. ಹನುಮಂತ ಬರೀ ಗುಡಿಯೊಳಗಿಲ್ಲ, ಹನುಮಂತ ಬರೀ ಫೋಟೋದೊಳಗಿಲ್ಲ, ಹನುಮಂತ ನಮ್ಮ ಉಸಿರು ಉಸಿರಿನಲ್ಲಿ ಆತ ಬೆರೆತುಕೊಂಡಿರಬೇಕು. ಹನುಮಂತ ಅಂದ್ರೆ ಪವನ ಸುತ. ಗಾಳಿ ಎಲ್ಲಿ ಇದೆಯೋ ಅಲ್ಲಿ ಹನುಮಂತ ಇದ್ದಾನೆ, ಹೌದಲ್ಲೋ? ಇವತ್ತು ಹನುಮಂತನನ್ನ ಕಣ್ಣು ಮುಚ್ಚಿ ಹನುಮಂತನನ್ನ ವಂಚಿಸಿ ನಾವೇನೂ ಮಾಡ್ಲಿಕ್ಕೆ ಸಾಧ್ಯವಿಲ್ಲ, ಕಣ್ಣು ತಪ್ಪಿಸ್ಲಿಕ್ಕೆ ಸಾಧ್ಯನೇ ಇಲ್ಲ, ಹೌದಲ್ಲ? ಹಾಗಾಗಿ ಬಂಧುಗಳೇ, ಯುವ ಮಿತ್ರರೇ, ತಾವೆಲ್ಲರೂ ತಮಗೆಲ್ಲರಿಗೂ ಹನುಮಂತನ ಅನುಗ್ರಹ ಆಗಲಿ ಅಂತ ಶುಭವನ್ನು ಕೋರ್ತಾ ಇದ್ದೇನೆ. ಹೆಚ್ಚು ಮಾತಾಡ್ಲಿಕ್ಕೆ ಹೋಗೋದಿಲ್ಲ ನಾನು. ಮತ್ತೆ ಮತ್ತೆ ಸಾಕಷ್ಟು ಕಾರ್ಯಕ್ರಮಗಳಿದ್ದಾವೆ. ಆ್ಯಕ್ಚುಲಿ ಈಗ ಆರು ಗಂಟೆಗೆ ಒಂದು ಜೂಮ್ ಸೆಷನ್ ಇತ್ತು ನಂದು, ಹಾಗಾಗಿ ಅಷ್ಟರೊಳಗೆ ಮುಗಿಸಿ ಹೋಗಬೇಕು ಅಂತ ಅನ್ಕೊಂಡಿದ್ದೆ. ಆದರೆ ತಾವೆಲ್ಲ ನಿಧಾನವಾಗಿ ನಿಧಾನವಾಗಿ ಬಂದಿದ್ದೀರಿ. ಏನು ತಾವೆಲ್ಲ ಬಂದದ್ದು ಬಹಳ ಸಂತೋಷ. ಪ್ರತಿ ವರ್ಷ ಮಾಲಾಧಾರಣೆಯನ್ನು ಮಾಡ್ರಿ, ಹನುಮಂತನ ಕೃಪಾಶೀರ್ವಾದಕ್ಕೆ ಪಾತ್ರರಾಗ್ರಿ. ನಿಮ್ಮ ಜೀವನ ಎಷ್ಟು ಮಹತ್ವದ್ದೋ ಅಷ್ಟೇ ನಿಮ್ಮ ಮನೆಯೂ ಮಹತ್ವದ್ದು. ನಿಮ್ಮ ಜೀವನ ಚೆನ್ನಾಗಿರಬೇಕು ಅಂತ ಬಯಸ್ತೀರಿ, ಹಾಗೆ ನಿಮ್ಮ ಮನೆನೂ ಕೂಡ ಚೆನ್ನಾಗಿರ್ಬೇಕು ಅಂತ ಬಯಸಬೇಕು. ನಮ್ಮ ಮನೆ ಚೆನ್ನಾಗಿರಬೇಕು ಅಂತ ಬಯಸುವಂತಹ ವ್ಯಕ್ತಿ ನಮ್ಮ ಊರು ಚೆನ್ನಾಗಿರಬೇಕು ಅಂತ ಬಯಸಬೇಕು. ನಮ್ಮ ಊರು ಚೆನ್ನಾಗಿರಬೇಕು ಅಂತ ಬಯಸುವಂತಹ ವ್ಯಕ್ತಿ ನಮ್ಮ ರಾಜ್ಯ ಚೆನ್ನಾಗಿರಬೇಕು, ನಮ್ಮ ದೇಶ ಚೆನ್ನಾಗಿರಬೇಕು ಅನ್ನುವುದನ್ನು ನಾವು ಬಯಸಬೇಕಲ್ಲ. ಸಾತ್ವಿಕ ಸಮಾಜವನ್ನು ನಾವು ಕಟ್ಟಬೇಕಾಗಿದೆ. ಇವತ್ತು ಯುವಕರಾದವರು ಬರೀ ತಮಗಾಗಿ, ಬರೀ ಒಂದಿಷ್ಟು ಚೋಟು ಉದ್ದ ಹೊಟ್ಟೆಯನ್ನು ತುಂಬಿಸಿಕೊಳ್ಳುವುದಕ್ಕಾಗಿ ಬರೇ ದುಡಿಯೋದು ತಿನ್ನೋದು ಇಷ್ಟೇ ಮಾಡಿದ್ರೆ ಜೀವನ ಸಾರ್ಥಕ ಆಗೋದಿಲ್ಲ. ಏನು ಮಾಡಬೇಕು ಅಂದ್ರೆ ನಮ್ಮ ಮನೆ ಎಷ್ಟು ಮಹತ್ವದ್ದೋ ನಮ್ಮ ದೇಶವೂ ಅಷ್ಟೇ ಮಹತ್ವದ್ದು, ನಮ್ಮ ಧರ್ಮವೂ ಕೂಡ ಅಷ್ಟೇ ಮಹತ್ವದ್ದು. ನಾವೆಲ್ಲರೂ ಕೂಡ ನಮ್ಮ ದೇಶದ ರಕ್ಷಣೆಗೆ, ಧರ್ಮ ರಕ್ಷಣೆಗೆ, ಸಂಸ್ಕಾರ ಸಂಸ್ಕೃತಿಯ ರಕ್ಷಣೆಗೆ ಕಂಕಣಬದ್ಧರಾಗಿ ನಾವು ಸದಾ ಸಿದ್ಧರಿದ್ದೇವೆ. ನಾವೆಲ್ಲರೂ ಕೂಡ ಸೇವಕರು. ಹನುಮಂತ ರಾಜನಾಗ್ಲಿಕ್ಕೆ ಹೋಗಲಿಲ್ಲ, ನನ್ನನ್ನು ಸಿಂಹಾಸನದಲ್ಲಿ ಕುಂದರಿಸ್ರಿ ಅಂತ ಬಯಸಲಿಲ್ಲ. ನಾನು ದಾಸಾನು ದಾಸ, ನಾನು ಕಿಂಕರ, ನಾನು ಸೇವಕ ಅಂತ ಸೇವಾ ಮನೋಭಾವನೆಯನ್ನು ಇಟ್ಟುಕೊಂಡು ಪ್ರಭು ಶ್ರೀರಾಮಚಂದ್ರರ ಸೇವೆಯನ್ನ ಮಾಡಿ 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 ಇವತ್ತು ಎಲ್ಲ ಕಡೆಗೆ ರಾಮನ ಮಂದಿರ ಇದಾವೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ಹನುಮಂತನ ಮಂದಿರ ಪ್ರತಿ ಊರಿಗೆ ಇದಾವೆ. ಹನುಮಂತನನ್ನ ಚಿರಂಜೀವಿ ಅಂತ ನಾವು ಕರೆದ್ವಿ. ಒಂದು ಸಾರಿ ನಾವು ಹನುಮಂತನ ದೇವರ ಗುಡಿಗೆ ಬಂದು ನಾವು ನಮಸ್ಕಾರ ಮಾಡಿ ಪ್ರಾರ್ಥನೆಯನ್ನು ಸಲ್ಲಿಸಿ ಹೋದರೆ ಶನಿ ಕಾಟ ದೂರ ಆಗುತ್ತದೆ, ಹೌದಲ್ಲೋ? ಎಲ್ಲ ಭೂತ ಪಿಶಾಚಿಗಳ ಕಾಟ ದೂರ ಆಗುತ್ತದೆ. ಹನುಮಾನ್ ಚಾಲೀಸದೊಳಗ ಬಹುಶಃ ಇದರೊಳಗೆಲ್ಲ ಸ್ಪಷ್ಟವಾಗಿ ಉತ್ತರ ಸಮೇತವಾಗಿ ಅನುವಾದ ಸಹಿತವಾಗಿ ಎಲ್ಲ ಬರೆದಿದ್ದಾರೆ. ಏನು ತಾವೆಲ್ಲ ಪಠಣ ಮಾಡ್ರಿ. ಆದಷ್ಟು ನಿಮ್ಮ ವಾಣಿಯಿಂದ ಕೆಟ್ಟ ಶಬ್ದಗಳು ಬರಲಾರ್ದ ಹಾಗೆ ನೋಡ್ಕೊಳ್ಳಿ, ಮನಸ್ಸಿನೊಳಗೆ ಕೆಟ್ಟ ವಿಚಾರಗಳು ಬರಲಾರ್ದ ಹಾಗೆ ನೋಡ್ಕೊಳ್ಳಿ, ನಿಮ್ಮ ಕೈಯಿಂದ ನಿಮ್ಮ ದೇಹದಿಂದ ಯಾವುದೇ ಕೆಟ್ಟ ಕೆಲಸ ಆಗಲಾರ್ದಂಗ ನೋಡ್ಕೊಳ್ರಿ. ಅಂದ್ರೆ ತನು ಶುದ್ಧವಾಗಿಟ್ಕೊಳ್ಳಿ, ಮನು ಶುದ್ಧವಾಗಿಟ್ಕೊಳ್ಳಿ, ವಾಣಿಯನ್ನ ಶುದ್ಧವಾಗಿಟ್ಕೊಳ್ಳಿ, ಭಾವವನ್ನ ಶುದ್ಧವಾಗಿ ಇಟ್ಕೊಳ್ಳಿ, ಹಾಗೆ ಹೃದಯ ಶುದ್ಧಿ. ಈ ಪಂಚ ಶುದ್ಧಿಗಳನ್ನ ನೀವು ಪಾಲನೆ ಮಾಡಿದ್ರಿ ಅಂತಂದ್ರೆ ನಿಮ್ಮ ಒಳಗನೆ ಆಂಜನೇಯ ಉದಯ ಆಗ್ತಾನೆ. ನಿಮ್ಮ ಮನೆಯೊಳಗ, ನಿಮ್ಮ ಊರೊಳಗ ನೀವೆಲ್ಲರೂ ಬಜರಂಗಿಗಳಾಗಿ ಸೇವಾ ಕೈಂಕರ್ಯದಲ್ಲಿ ತೊಡಗಿಕೊಳ್ಳ್ರಿ ಅನ್ನುವಂತಹ ಮಾತನ್ನ ತಿಳಿಸ್ತಾ ನಿಮಗೆಲ್ಲರಿಗೂ ಪ್ರಭು ಶ್ರೀರಾಮಚಂದ್ರರು ಆಂಜನೇಯ ಸಕಲ ಒಂದು ಆಯುರಾರೋಗ್ಯ ಭಾಗ್ಯವನ್ನು ಕೊಟ್ಟು ಕರುಣಿಸಲಿ ಅಂತ ಶುಭವನ್ನು ಕೋರ್ತಾ ಇವತ್ತಿನ ನಿಮ್ಮ ಒಂದು ಮಾಲಾಧಾರಣೆ ಯಶಸ್ವಿ ಆಗಲಿ ಅಂತ ಶುಭವನ್ನು ಕೋರ್ತಾ ನನ್ನ ಮಾತನ್ನ.